ನಮಸ್ಕಾರ.
ಸರ್, ಇವತ್ತು ರೋಟರಿ ಸೀನಿಯರ್ ಸಿಟಿಜನ್ ಸಂಘದಿಂದ ಇವತ್ತು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತಾವ್ರೆ, ತಾವು ಏನು ಹೇಳ್ತೀರಾ ಸರ್?
ಸರ್, ತುಂಬ ಸಂತೋಷ ಆಗಿದೆ. ಇದು 28ನೇ ವರ್ಷ ಇವಾಗ ನಾವು ಆಚರಿಸ್ತಾ ಇದ್ದೀವಿ. ಮಾನ್ಯ ರಾಜಶೇಖರ್ ಶೆಟ್ಟಿಯವರು ಇದನ್ನು ಸ್ಥಾಪನೆ ಮಾಡಿದ್ರು. 2 ವರ್ಷಗಳ, 3 ವರ್ಷಗಳ ಹಿಂದೆ ನಾವು ಅದರ ರಜತ ಮಹೋತ್ಸವವನ್ನು ಸಹ ನಾವು ಆಚರಿಸಿದ್ವಿ. ಆವಾಗ ಡಿ.ವೆಂಕಟೇಶ್ ಗುಪ್ತಾ ಅವರು ಇದರ ಅಧ್ಯಕ್ಷರಾಗಿದ್ದರು. ಅದಕ್ಕಾಗಿ ಅವ್ರಿಗೆ 2 ವರ್ಷ ಅವಧಿಯನ್ನು ಕೊಟ್ಟು ಅವರ ಸೇವೆಯಲ್ಲಿ ನಮ್ಮ ಸಂಘ ಹೆಚ್ಚು ಮುಂದುವರಿಯಿತು. ನಮ್ಮ ರೋಟರಿ ಜಿಲ್ಲೆಯಲ್ಲೇ ಪ್ರಮುಖವಾದಂಥ ಹಲವಾರು ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಸಾಧ್ಯವಾಯಿತು. ನಂತರ ವೆಂಕಟಾಚಲಪತಿಯವರು, ಡಾಕ್ಟರ್ ವೆಂಕಟಾಚಲಪತಿಯವರು ಸಹ ಅಧ್ಯಕ್ಷರಾಗಿದ್ದರು. ಈಗ ಅಂತಂದ್ರೆ ದೊಡ್ಡ ದೊಡ್ಡ ಮಹಾಮಹಿಮರ ನಂತರ ನಾನೀಗ ಒಬ್ಬ ಅಲ್ಪ ಅಧ್ಯಕ್ಷನಾಗಿದ್ದೀನಿ. ನನಗೆ ಅವರ ಸಹಕಾರ ಮತ್ತು ಮಾರ್ಗದರ್ಶನ ಇರುತ್ತೆ. ಸಮಾಜ ಸೇವೆ ಮಾಡೋದ್ರ ಮೂಲಕ, ಸ್ನೇಹವನ್ನು ಗಟ್ಟಿಗೊಳಿಸೋದ್ರ ಮೂಲಕ ಒಂದು ರೀತಿಯಾದಂಥ ಬಾಂಧವ್ಯವನ್ನು ಅಭಿವೃದ್ಧಿಪಡಿಸೋದಕ್ಕೆ ನನ್ನ ಕೈಲಾದಷ್ಟು ನಾನು ಸಹಾಯವನ್ನು ಮಾಡ್ತೇನೆ, ನನ್ನ ಕೆಲಸವನ್ನು ಮಾಡ್ತೀನಿ. ನನಗೆ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರ ಸಹಕಾರ ಇರುತ್ತೆ ಅಂತಂದ್ಬಿಟ್ಟು ಸಂಪೂರ್ಣ ಭರವಸೆ ನನಗಿದೆ.
ಸರ್, ಈ ಕ್ಲಬ್ಬಿಂದ ಎಷ್ಟು ಜನ ಮೆಂಬರ್ ಆಗಿದ್ದಾರೆ?
ಕ್ಲಬ್ಬಲ್ಲಿ ನಮಗೆ ನಾವು ಕಳೆದ ವರ್ಷ 2,203 ಜನ, 213 ಜನ ಸದಸ್ಯರಿದ್ದರು. ಈಗ 190ಏನೋ ಆಗಿದೆ. ಇನ್ನು ಸದ್ಯದಲ್ಲೇ ಆದಷ್ಟು ಅದು ಫಿಲಪ್ ಆಗಿಬಿಟ್ಟು 250ವರೆಗೂ ಹೋಗ್ಬೋದು ನಿರೀಕ್ಷೆ ಇದೆ.
ಸರ್, ಇವತ್ತು ಇದೇ ಸಂದರ್ಭದಲ್ಲಿ ಹುಟ್ಟಿದಬ್ಬ ಆಚರಿಸ್ಕೊಂಡಿದ್ದಾರೆ, ಅವರು ಒಂದು ವಿಶೇಷ
ನಮ್ಮ ಇವತ್ತು ಇಬ್ಬರಿಗೆ ಹುಟ್ಟುಹಬ್ಬ, ಒಬ್ಬರು ಬಂದಿಲ್ಲ. ನಮ್ಮ ಮಾನ್ಯ ವೆಂಕಟೇಶ್ ಗುಪ್ತಾ ಅವರು ತುಂಬ ಹೃದಯ ಜೀವಿಗಳು, ವಿಶಾಲ ಹೃದಯದವರು. ಅದಕ್ಕೋಸ್ಕರ ನಮ್ಗೆ ಎಲ್ಲರಿಗೆ ಜನಪ್ರಿಯತೆಯನ್ನು ದ್ಯೋತಕವಾಗಿ ಅವರ ಇವತ್ತು ಜನ್ಮದಿನವನ್ನು, 80ನೇ ಜನ್ಮದಿನವನ್ನು ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ಮುಂದೆ ಯೋಜನೆ ಸಮಾಜ ಪರವಾದಂಥ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದು ಮತ್ತು ಆರೋಗ್ಯಕ್ಕೆ ಬೇಕಾಗಿರುವಂಥ ನೆರವನ್ನು ನೀಡೋದು, ವಿದ್ಯಾರ್ಥಿ ವೇತನವನ್ನು ಕೊಡೋದು, ಪುಸ್ತಕಗಳನ್ನು ಕೊಡೋದು ಮತ್ತು ಎಲ್ಲರ ಜನ ಸದಸ್ಯರ ಪರಸ್ಪರ ವಿಶ್ವಾಸವನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಒಂದು ರೋಸ್ಟರ್ ಪ್ರಕಟಣೆ ಮಾಡೋದು, ಇವೆಲ್ಲ ನಮ್ಮ ಮುಂದಿನ ಕಾರ್ಯಕ್ರಮಗಳಲ್ಲಿ ಅಡಗಿವೆ.
ತಾವು ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ?
ನಾನಿಲ್ಲಿ ರೋಟರಿ ಸೀನಿಯರ್ ಸಿಟಿಜನ್ ಸಂಘಕ್ಕೆ 6 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ರೋಟರಿ ದಕ್ಷಿಣ ಕ್ಲಬ್ನ ಅಧ್ಯಕ್ಷನಾಗಿದ್ದೆ.
ಓಕೆ, ತಮ್ಮ ಹೆಸರು ಸರ್?
ನನ್ನ ಹೆಸರು ಬಾಲರಾಜ್.